ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ನೆಲ್ಲಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷದ ಅವಧಿಯ ನಿರ್ದೇಶಕರ ಸ್ಥಾನಕ್ಕೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ನಡೆದ ಚುನಾವಣೆಯು ಕೃಷಿ ಸಚಿವ ಚಲುವರಾಯಸ್ವಾಮಿ ಮತ್ತು ಮಾಜಿ ಮನ್ಮುಲ್ ನಿರ್ದೇಶಕ ಬೆಂಬಲಿಗ ಅಭ್ಯರ್ಥಿಗಳ ಚುನಾವಣಾ ಬಲ ಪ್ರದರ್ಶನದ ಜಟಾಪಟಿಯೇ ನಡೆದು ನೆಲ್ಲಿಗೆರೆ ಬಾಲು ಒಳಗೊಂಡಂತೆ ಹನ್ನೊಂದು ಜನ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯ ಸಾಧಿಸಿದರು. ಇಂದು ನಡೆದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಕಂಚಿನಕೋಟೆ ಗ್ರಾಮದ ಮಂಜುನಾಥ್ ಬಿ ಮತ್ತು ಉಪಾಧ್ಯಕ್ಷರಾಗಿ ನೆಲ್ಲಿಗೆರೆ ಗ್ರಾಮದ ಜಯಲಕ್ಷ್ಮಿ ಅವರು ಐದು ವರ್ಷದ ಅವಧಿಗೆ ಆಯ್ಕೆಯಾಗಿದ್ದಾರೆ.
ಸ್ವೀಟ್ ತಿನ್ಸೋಣ. ಇರ್ಲಿ ಬಾರಣ, ಇದೆಲ್ಲ ಏನ್ ನಡೀತದೆ ನಮ್ಮಲ್ಲಿ?
ಬಲೋ ಭಾರತ್ ಮಾತಾಕ್ಕೆ, ಎಚ್ ಡಿ ದೇವೇಗೌಡಕ್ಕೆ, ಎಚ್ ಡಿ ಕುಮಾರಣ್ಣಕ್ಕೆ, ಸುರೇಶ್ ಗೌಡರಿಗೆ, ನೆಲ್ಲಿಗೆರೆ ಬಾಲಣ್ಣಗೆ, ನೂತನ ಅಧ್ಯಕ್ಷರಾದ ಬ- ಮಂಜುನಾಥ್ ಅವರಿಗೆ, ಜೆ ಎಸ್ ಅವರಿಗೆ, ನೂತನ ಎಲ್ಲ ಸದಸ್ಯರುಗಳಿಗೆ.
ನಾನು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳಾಗಿ ನಮ್ಮ ಬಾಲಣ್ಣವರು ಮುಂಚೂಣಿಯಲ್ಲಿ ನಿಂತು ಈ ಇದನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಸದಸ್ಯರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಮಾಜಿ ಮನ್ಮುಲ್ ನಿರ್ದೇಶಕ ನೆಲ್ಲಿಗೆರೆ ಬಾಲು ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಸಿಹಿ ತಿನ್ನಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಾಲು ಅವರು, ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ನಮ್ಮ ಹಾಲಿನ ಡೈರಿಗೆ ಸಾಕಷ್ಟು ಕಿರುಕುಳಗಳನ್ನು ನೀಡಿದರು ಮತ್ತು ಸಹಕಾರ ಕ್ಷೇತ್ರದಲ್ಲಿ ತಾವು ಹಸ್ತಕ್ಷೇಪ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ, ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ಬೆಲೆ ತೆರಬೇಕಾಗುತ್ತದೆ ಎಂದು ತಿಳಿಸಿದರು.
ಈ ಒಂದು ಸಂಘಕ್ಕೆ ಚುನಾವಣೆ ಮಾಡಲೇಬಾರ್ದು ಅಂತೇಳಿ ಮಾನ್ಯ ಕೃಷಿ ಸಚಿವರು ಪಟ್ಟನ್ನು ಹಿಡಿದು ಚುನಾವಣೆ ಮಾಡಬಾರ್ದಾಗೆ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಚುನಾವಣೆ ಮಾಡ್ತಿರ್ಲಿಲ್ಲ. ಆದರೆ ಕೋರ್ಟಿನ ನಿರ್ದೇಶನದ ಮೇರೆಗೆ ಹತ್ತೊಂಬತ್ತನೇ ತಾರೀಕು ಚುನಾವಣೆ ನಡೆದು ತುಂಬ ಜಟಾಪಟಿ ನಡೆದು ಮಾನ್ಯ ಕೃಷಿ ಸಚಿವರು ಯಾವುದೇ ಕಾರಣಕ್ಕೆ ನೆಲ್ಲಿಗೆರೆ ಹಾಲು ಸಹಕಾರ ಸಂಘ ಜೆ ಡಿ ಎಸ್ ತಕ್ಕೆ ಹೋಗಬಾರ್ದು ಅಂತೇಳಿ ತುಂಬ ಒತ್ತಡವನ್ನು ಹಾಕಿ ತುಂಬ ಶ್ರಮಪಟ್ಟು ನಮ್ಮ ಟೀಮ್ನ ಗೆಲ್ಲಬಾರ್ದು ಅಂತೇಳಿ ಒತ್ತಡ ಹಾಕಿದರು. ಆದರೆ ಈ ಗ್ರಾಮದ ಕಂಚಿನಕೋಟೆ, ಕಾರ್ಬೈಲು, ನೆಲ್ಲಿಗೆರೆ ಗ್ರಾಮದ ಎಲ್ಲ ಸೇರ್ದಾರರು ಇವತ್ತು ನಮ್ಮ ತಂಡದ ಎಲ್ಲ ಸದಸ್ಯರನ್ನ ಹನ್ನೊಂದಕ್ಕೆ ಹನ್ನೊಂದು ಜನವನ್ನು ಗೆಲ್ಲಿಸಿ ಮುಖಾಂತರ ನಮಗೆಲ್ಲ ಶಕ್ತಿಯನ್ನು ತುಂಬಿ ಮತ್ತೆ ಈ ಸಂಘವನ್ನು ಒಳ್ಳೆ ರೀತಿ ನಡೆಸ್ಕೊಳ್ಳಿಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಗ್ರಾಮದ ಇಲ್ಲಿ ಆಗಿರೋ ಸದಸ್ಯ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಆದರೆ ಒಂದು ಈ ಸಂದರ್ಭದಲ್ಲಿ ಚಲುವರಾಯಸ್ವಾಮಿಯವರು ಏನು ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಎಲ್ಲ ಆಮಿಷ ತೋರಿಯೂ ಸಹಿತ ಯಾವುದೇ ಆಮಿಷಗಳಿಗೆ ಒಳಗಾಗ್ದಲೇ ಎಲ್ಲರೂ ನಮ್ಮ ಜೆ ಡಿ ಎಸ್ ಪಕ್ಷದ ಬೆಂಬಲದ ಅಭ್ಯರ್ಥಿಗಳಿಗೆ ಮತವನ್ನು ನೀಡೋದಕ್ಕೆ ನಮಗೆ ಖುಷಿಯಾಗಿದೆ, ಅವರಿಗೆಲ್ಲ ಋಣಿಯಾಗಿರ್ತೀವಿ. ಆದರೆ ಸಚಿವರಿಗೆ ಹೇಳೋದು, ಈ ಒಂದು ಸಹಕಾರ ಸಂಘಗಳಲ್ಲಿ ರಾಜಕೀಯವನ್ನು ಬೆಳೆಸೋದನ್ನು ಬಿಡಿ, ಅದು ನಿಮಗೆ ಮಾರ್ಕ ಆಗುತ್ತೆ ಮುಂದಿನ ದಿನಗಳಲ್ಲಿ, ನಿಮ್ಮ ಬುಡಕ್ಕೆ ಬರುತ್ತೆ ಅದು. ದಯವಿಟ್ಟು ಇಡೀ ನೆಲ್ಲಿಗೆರೆ ಮತ್ತು ದೊಡ್ಡಚಟ್ನಳ್ಳಿ ಬಿಟ್ಟರೆ ಎಲ್ಲ ಕಡೆ ಯಾವುದೂ ತಡ್ಡಿಂಡಿ ಬಂದಿಲ್ಲ, ಇದಕ್ಕೆ ಮಾತ್ರ ಆ ತಡ್ಡಿಂಡಿ ಅನ್ವಯ ಆಗೋ ರೀತಿಯಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಒತ್ತಡ ಹಾಕಿ ನೀವು ಮಾಡ್ತಾ ಇದ್ದೀರಾ. ಅದಿವತ್ತು ಉತ್ತರವನ್ನು ಈ ಆ ನೆಲ್ಲಿಗೆ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರು ಕೊಟ್ಟಿದ್ದಾರೆ. ಮುಂದಕ್ಕೂ ಸಹಿತ ಇದೇ ಥರ ಉತ್ತರ ನಿಮಗೆ ಕೊಡ್ತೀವಿ. ಇದು ಎಚ್ಚರಿಕೆ ಗಂಟೆ ನಿಮಗೆ ಅಂತ ಹೇಳಲಿಕ್ಕೆ ಸಚಿವರು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ ಚಂದ್ರು ಕುಮಾರಸ್ವಾಮಿ, ಲಕ್ಷೇಗೌಡ, ಲಕ್ಷ್ಮಣಗೌಡ, ರಾಜೇಶ್ ಬೆಟ್ಟಸ್ವಾಮಿ, ಕಮಲಮ್ಮ, ರಘು, ಜೆಡಿಎಸ್ ಮುಖಂಡರಾದ ರಾಮಕೃಷ್ಣೇಗೌಡ, ಕಂಚಿನಕೋಟೆ ಮೂರ್ತಿ, ಬಾಲರಾಜ್, ಆನಂದ, ಗುರು, ಜಗದೀಶ್ ಉಪಸ್ಥಿತರಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.